ಅವ್ರ ಮನೆಗೆ ಇರುತ್ತೆ. ನಾನು ಖಂಡಿತವಾಗ್ಲೂ, ಯಾಕಂದ್ರೆ ಈ ಭಾಗದ ಬೀಗರು ನಾವು ನಾವು ತಂಗಿ ಇದ್ದ ಹಾಗೆ ಪ್ರತಿಯೊಬ್ಬರಿಗೂ ಒಳ್ಳೇದು ಆಗ್ಲಿ ಅಂತ ಹೃದಯದಿಂದ ನಾನು ಆಶಿಸುತ್ತಾ, ಬಂಧುಗಳೇ, ಕುಟುಂಬದವರು, ನಮ್ಮ ಕುಟುಂಬ ಕಾಂಗ್ರೆಸ್ ಕುಟುಂಬ. ನಾವೆಲ್ಲರೂ ಕೂಡ ಒಂದು ರೊಟ್ಟಿ ಇದ್ರೆ ಪ್ರತಿಯೊಬ್ಬರ ಕೈಗೆ ಒಂದು ಬಾಯಿಗೆ ಹಾಕಿ ಮಿಕ್ಕಿರೋದನ್ನ ನಾವು ಹೊಟ್ಟೆ ತುಂಬಿಸೋ ಹಾಗೆ ನೋಡ್ಕೊಳ್ತೀವಿ. ಈ ಗುಣಧರ್ಮ ಯಾವ್ದಾದ್ರು ಪಕ್ಷದಲ್ಲಿದ್ರೆ ಅದು ಕಾಂಗ್ರೆಸ್ ಪಕ್ಷ. ತ್ಯಾಗಕ್ಕೆ, ಸತ್ಯಕ್ಕೆ ಯಾವ್ದಾದ್ರು ಹೆಸರಿದ್ರೆ ಅದು ಕಾಂಗ್ರೆಸ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಅಭಿಮಾನದಿಂದ ಭಾಗವಹಿಸಿದ್ದೀನಿ, ನಾನು ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಭದ್ರಾವತಿ.
ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ಬಹಳ ಅದ್ಭುತವಾಗಿ ಶ್ರೀಮತಿ ಆ, ಏನು ಆ, ಲಕ್ಷ್ಮಿ ಅವರು ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಳ್ಳೆ ಕೆಲಸ. ಅದು ಬಿಟ್ಟರೆ ನನ್ನ ಇಲಾಖೆನೂ ಕೂಡ ನಾವು ಇವತ್ತು ಆ, ಇಡೀ ರಾಜ್ಯದಲ್ಲಿ ಸುಮಾರು ನಲವತ್ತಾರು ಸಾವಿರ ಶಾಲೆ, ಅನುದಾನಿತ ಶಾಲೆ ಅದೊಂದು ಹದಿನಾರು ಸಾವಿರ. ಬಹಳ ಅತಿ ದೊಡ್ಡ ಒಂದು ಇಲಾಖೆ, ಬಹಳ ಅತಿ ಹೆಚ್ಚು ಟೀಚರ್ಸ್ ಇರ್ತಕ್ಕಂಥ ಇಲಾಖೆ, ಸುಮಾರು ಮೂರು ಲಕ್ಷ ಟೀಚರ್ಸ್.